ಫಾರಮ್ ನೋಡಿ ಸರ್, ದಿನಕ್ಕೆ 10 ನಿಮಿಷ ಕೂಡ ಟೈಮ್ ಸ್ಪೆಂಡ್ ಆಗಲ್ಲ ಸರ್. ನಮ್ಮ ಫಾರ್ಮ್ಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಕೋಳಿನೂ ನೋಡ್ಕೋಬೋದು ಎಷ್ಟು ಆ್ಯಕ್ಟಿವ್ ಇದ್ದಾವೆ ಎಲ್ಲನೂ. ಇವೆಲ್ಲ ಇನ್ಕ್ಯುಬೇಟ್ರಲ್ಲೇ 100% ಇಲ್ದಿರ್ತಕ್ಕಂಥ ಮರಿಗಳು ಸರ್. ನಾವೆಲ್ಲ ನಿಮ್ಗೆ ಇನ್ಕ್ಯುಬೇಟ್ರಲ್ಲಿ ಅಂತ ತೋರಿಸ್ಬಿಟ್ಟು ಪಕ್ಕದಲ್ಲಿ ಕಾವಾಗ ಕೂರಿಸೋಂಥದ್ದು ಅಂಥವೇನೂ ಇರೋದಿಲ್ಲ. 100% ಹೆಲ್ದಿಯಾಗಿ ಆರಾಮಾಗಿ ಬೆಳೀತವೆ. ಎತ್ತು ಮೇಲೆಗಡೆಯಿಂದ ಬಿಸಾಕಿದ್ರೇನು 1% ಕೂಡ ಪ್ರಾಬ್ಲಮ್ ಬರಲ್ಲ ಸರ್. ಕುತ್ಕೊಂಡು ತೋರಿಸ್ತೀನಿ ಸರ್, ಏನು ಪ್ರಾಬ್ಲಮ್ ಬರಲ್ಲ. ಇದ್ರ ಮೇಲೆ ಹತ್ತು ನೋಡ್ಬೋದು ನೀವು, ಏನು ಪ್ರಾಬ್ಲಮ್ ಬರಲ್ಲ. ಅಷ್ಟು ಒರಿಜಿನಲ್ ಇರ್ತಕ್ಕಂಥ 2 ಇಂಚ್ ಥಿಕ್ನೆಸ್ ಬರುತ್ತೆ ಸರ್. ನೀವು ಇದು ನೋಡ್ಬೋದು, ಪ್ಯೂರ್ ಟೀ ಕುಡ್ಡು. ಯಾರು 80 ಮೊಟ್ಟೆದು 7,500ಗೆ, 160 ಮೊಟ್ಟೆದು 10,500ಗೆ ಯಾರು ಕೊಡಲ್ಲ. ನಮ್ಮ ಶ್ರೀಯನ್ ಫಾರಮ್ಸಲ್ಲಿ ನಾವು ಕೊಡ್ತಾ ಇದ್ದೀವಿ ಸರ್, ವಿತ್ ಕ್ವಾಲಿಟಿ ಗ್ಯಾರಂಟಿ ವ್ಯಾರಂಟಿಯೊಂದಿಗೆ. ನಾವು ನೈಲಾನ್ ಮೆಶ್ ಅನ್ನೋದನ್ನು ಬಳಸಿ ಇದಕ್ಕೆಲ್ಲ ದೂರ ಫೆನ್ಸಿಂಗ್ ಮಾಡಿಬಿಟ್ಟಿದ್ದೀವಿ ಸರ್. ಒಂದು ಕೋಳಿ ಹೊರಗಡೆ ಹೋಗಲ್ಲ. ಹೊರಗಡೆ ಇರ್ತಕ್ಕಂಥ ನಾಯಿ ಆಗಿರ್ಬೋದು, ಮುಂಚೆ ಆಗಿರ್ಬೋದು, ಯಾವುದು ಒಳಗಡೆ ಹೋಗ್ಲಿಕ್ಕೆ ಚಾನ್ಸ್ ಇಲ್ದಿರ ಮಾಡಿದ್ದೀವಿ ಸರ್. ಇವೆಲ್ಲ ಒಂದು ವರ್ಷಕ್ಕೆ ಅಡಲ್ಟ್ ಸ್ಟೇಜ್ಗೆ ಅಂದರೆ ಮೊಟ್ಟೆಗೆ ಬರುತ್ತೆ. ಇದು ಪಂದ್ಯದ ಜಾತಿ ಕೋಳಿಗಳಾಗಿರೋದ್ರಿಂದ. ಪ್ಯೂರ್ ನಾಟಿ ಅಂದರೆ 6 ತಿಂಗಳಿಗೆ ಬರುತ್ತೆ ಸರ್. ಆಸಿಲ್ ಕ್ರಾಸು ಇಂಥ ಜಾತಿಗಳೆಲ್ಲ ಸಾಕಿದ್ರೆ 4.5ರಿಂದ 5 ತಿಂಗಳು ಮೊಟ್ಟೆಗೆ ಬಂದ್ಬಿಡುತ್ತೆ ಕೋಳಿಗಳು. ಮನೆ ಹತ್ರನೇ ಕೂತ್ಕೊಂಡು ಆರಾಮಾಗಿ ಇಂಥ ಒಂದು ಇನ್ಕ್ಯುಬೇಟರ್ ತಗೊಂಡು ಒಂದು 20-30 ಕೋಳಿ ಸಾಕೊಂಡು ನಂಬರ್ 1 ಆಗಿ ನೋಡಿ ಸರ್, ಕಮ್ಮಿ ಕಮ್ಮಿ ಅಂದ್ರೂ 30,000ರಿಂದ 40,000 ದುಡಿಬೋದು ಸರ್. ನೀವು ನೋಡ್ಬೋದು, ಇದು ನಮ್ಮ ಫ್ಯಾಕ್ಟ್ರಿ ಸರ್. ಇಲ್ಲಿ ಇದರಲ್ಲಿ ನಿಮ್ಮ ಬರೋಷ್ಟೊಳಗಡೆ ಏನಿಲ್ಲ ಸರ್, ಎಲ್ಲನೂ ನಂಬರ್ 1 ಕ್ವಾಲಿಟಿ ಇರ್ತಕ್ಕಂಥ ಮೆಟೀರಿಯಲ್ ಬಳಸ್ತೇವೆ. ಮೆಟೀರಿಯಲ್ ವಿಷಯಕ್ಕೆ ನಿಮ್ಗೆ ಹೇಳ್ತೀನಿ ನೋಡಿ, ಇಲ್ಲಿ ಬಳಸ್ತಾ ಇರ್ತಕ್ಕಂಥ ಈ ವುಡ್ ಏನಿದೆಯೋ ಇದು ಟೀ ಕುಡ್ ಬಳಸ್ತಾ ಇದ್ದೀವಿ ಸರ್. ಪ್ಯೂರ್ ಟೀ ಕುಡ್ಡು. ಈ ಟೀ ಕುಡ್ ಅಂದರೆ ಕಾಸ್ಟ್ಲಿಯೆಸ್ಟ್ ವುಡ್ ಸರ್. ಅಂದರೆ ನಾರ್ಮಲ್ ವುಡ್ಡಲ್ಲೇ ಕಾಸ್ಟ್ಲಿ ವುಡ್ ಬರುತ್ತೆ. ನಾವು ಬೇವಿಂದ ಆಗಿರ್ಬೋದು, ನೀಲಗಿರಿ ಆಗಿರ್ಬೋದು, ಇಂಥ ಬೇರೆ ಬೇರೆ ಮರಗಳೆಲ್ಲ ಬಳಸ್ಬೋದಾ ಅಂತ ಕೇಳ್ಬೋದು. ಅವೆಲ್ಲ ಬಳಸ್ಲಿಕ್ಕೆ ಬರಲ್ಲ ಸರ್. ಯಾಕೆಂದರೆ ಸ್ವಲ್ಪ ತೇವಾಂಶ ಬಿದ್ದ ತಕ್ಷಣ ಇಲ್ಲ ಸ್ವಲ್ಪ ಇದೇನಾದರೂ ವೆಟ್ಟಿದ್ರೆ ಅದು ಬೆಂಡಾಗಿಬಿಡುತ್ತೆ ಸರ್. ನಾವು ಇದು ಬಳಸ್ತಾ ಇರೋ ಟೀ ಕುಡ್ಡಿಂದ ನೀವು ಎಷ್ಟೇ ನೀರಲ್ಲಿ ಹಿಂಗೆ ಡಿಪ್ ಮಾಡಿ ತೆಗೆದ್ರೂ ಇದು ಬೆಂಡ್ ಬರಲ್ಲ, ಇದು ಬೂಜಿ ಹಿಡಿಯಲ್ಲ. ಇದೆಲ್ಲ ಅಡ್ವಾಂಟೇಜ್ ಇರುತ್ತೆ ಸರ್. ಬೇರೆ ವುಡ್ ಆದರೆ 100% ಎಲ್ಲನೂ ಥರನೂ ಆಗುತ್ತೆ. ಅದಕ್ಕಾಗಿ ನಾವು ಉತ್ತಮ ಗುಣಮಟ್ಟ ಇರ್ತಕ್ಕಂಥ ಈ ವುಡ್ ಬಳಸ್ತಾ ಇದೀವಿ ಸರ್, ಟೀ ಕುಡ್ನ. ಮತ್ತು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೀವು ನೋಡ್ಕೋಬೋದು, ಇದರಲ್ಲಿ ಹಾಕ್ತಕ್ಕಂಥ ಮೆಶ್ ಆಗಿರ್ಬೋದು, ಅದೆಲ್ಲ ನಂಬರ್ 1 ಕ್ವಾಲಿಟಿ ಇರ್ತಕ್ಕಂಥದ್ದು. ಜಿಂಕ್ ಮೆಶ್ ಬಳಸ್ತಾ ಇದೀವಿ ಸರ್, ಐರನ್ ಮೆಶ್ ಅಲ್ಲ. ಯಾಕೆಂದರೆ ನಿಮಗೆ ರೆಸ್ಟ್ ಬರಬಾರ್ದು, ಲೈಫ್ ನೀವು ಒಂದು 10 ವರ್ಷ ಇನ್ಕ್ಯುಬೇಟರ್ ಬಳಸ್ತೀರಾ, ಸಮಸ್ಯೆ ಆಗಬಾರ್ದು. ಆದ್ದರಿಂದ ನಾವೆಲ್ಲ ಜಿಂಕ್ ಮೆಶ್ ಬಳಸ್ತಾ ಇದೀವಿ ಸರ್ ಇದಕ್ಕೆ. ನೆಕ್ಸ್ಟ್ ವಿಷಯಕ್ಕೆ ನಾವು ನಿಮಗೆ ಕೊಡ್ತಾ ಇರೋ ಥರ್ಮೋಕೋಲ್ ಬಾಡಿ ಅಲ್ವಾ, ನಿಮಗೆ ಕೆಲವೊಂದು ಡೌಟ್ ಇರ್ಬೋದು ಸರ್, ಇದು ಥರ್ಮೋಕೋಲ್ ಬಾಡಿ ಅಲ್ವಾ ಸರ್, ಒಡೆದೋದ್ರೆ ಏನು ಗತಿ ಅಂತ. ನಿಮಗೆ ನಾನು ತೋರಿಸ್ಕೊಡ್ತೀನಿ ಇದು ಎಷ್ಟು ಸ್ಟ್ರಾಂಗ್ ಇರುತ್ತೆ, ಮಾರ್ಕೆಟಲ್ಲಿರ್ತಕ್ಕಂಥ ಥರ್ಮೋಕೋಲ್ ಎಷ್ಟು ವೀಕ್ನೆಸ್ ಇರುತ್ತೆ ಅನ್ನೋದಕ್ಕೆ. ಇದು ನೋಡಿ, ನೋಡ್ಬೋದು ಎಷ್ಟು ಮೇಲೆಯಿಂದ ನೋಡಿ, ಎತ್ತು ಮೇಲೆಗಡೆಯಿಂದ ಬಿಸಾಕಿದ್ರೇನು 1% ಕೂಡ ಪ್ರಾಬ್ಲಮ್ ಬರಲ್ಲ ಸರ್. ಅದೇ ಅಲ್ದಿರ ನಾನು ಇದ್ರ ಮೇಲೆ ನಿಮಗೆ ಕುತ್ಕೊಂಡು ತೋರಿಸ್ತೀನಿ ಸರ್, ಏನೂ ಪ್ರಾಬ್ಲಮ್ ಬರಲ್ಲ. ಇದ್ರ ಮೇಲೆ ಹತ್ತು ನೋಡ್ಬೋದು ನೀವು, ಏನೂ ಪ್ರಾಬ್ಲಮ್ ಬರಲ್ಲ. ಅಷ್ಟು ಒರಿಜಿನಲ್ ಇರ್ತಕ್ಕಂಥ 2 ಇಂಚ್ ಥಿಕ್ನೆಸ್ ಬರುತ್ತೆ ಸರ್. ನೀವು ಇದು ನೋಡ್ಬೋದು, 2 ಇಂಚು ಥಿಕ್ನೆಸ್ ಇರುತ್ತೆ ಇದು ಇಂಕ್ಯುಬೇಟರ್ ಅನ್ನೋದು. ಆದ್ದರಿಂದ ಉತ್ತಮ ಗುಣಮಟ್ಟವಾಗಿ ನಾವು ಇಂಕ್ಯುಬೇಟರ್ ಪರ್ಪಸ್ಗಾಗಿ ಸಪ್ರೇಟಾಗಿ ಹೇಳಿ ಮಾಡಿಸ್ತಾ ಇರ್ತಕ್ಕಂಥದ್ದು ಸರ್ ಕಂಪ್ನಿಯಿಂದ. ಇದರಲ್ಲಿ ನಿಮ್ಗೆ ಸಮಸ್ಯೆ ಬರಲ್ಲ. ಎಲ್ಲಿ ಸಮಸ್ಯೆ ಬರುತ್ತಂದರೆ ಇದು ಥರ್ಮೋಕೋಲ್ ಆಗಿರೋದ್ರಿಂದ ನೀವಿಟ್ಟಿರೋ ಪ್ಲೇಸಲ್ಲಿ ಇಲಿಗಳಾಗಿರ್ಬೋದು ಅಥವಾ ಕೋಳಿಗಳಾಗಿರ್ಬೋದು ಬಂದರೆ ಅದು ಹೋಲ್ ಮಾಡುತ್ತೆ ಸರ್. ಅಂದರೆ ಕಡ್ಕೊಂಡು ತಿಂದ್ಬಿಡೋದ್ರಿಂದ ನಿಮಗೆ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಬೀಳುತ್ತೆ, ಹೋಗುತ್ತೆ, ಕೊರಿಯರಲ್ಲಿ ಡ್ಯಾಮೇಜ್ ಆಗುತ್ತೆ, ಏನಾಗಲ್ಲ ಸರ್. ನಿಮಗೆ ಕೋಳಿಗಳಿಂದ ಇಲಿಗಳಿಂದ ಡ್ಯಾಮೇಜ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸೇಫ್ಟಿ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ 100% ಜವಾಬ್ದಾರಿ ನಿಮ್ಮದಾಗಿರುತ್ತೆ. ನಿಮಗೆ ಯಾವ ಥರ ಮಾಡಬೇಕು ಅಂತ ಅರ್ಥ ಆಗಲಿಲ್ಲ ಅಂದರೆ ನಾವೇ ಸಜೆಸ್ಟ್ ಮಾಡ್ತೀವಿ ಸರ್, ಅದನ್ನು ಸೇಫ್ ಗಾರ್ಡ್ ಯಾವ ಥರ ಮಾಡ್ಕೋಬೇಕು ಅಂತ. ಕೆಲವ್ರು ಏನು ಅನ್ಕೊತಾರೆ ಅಂದರೆ, ಓಕೆ ಸರ್ ಥರ್ಮೋಕೋಲ್ ಕೊಡ್ತಾ ಇದ್ದೀರಲ್ಲ, ಇದ್ರ ಸುತ್ತೂರ ನಾವು ಪ್ಲೇವುಡ್ ಮಾಡಿಸ್ಬಿಡ್ತೀವಿ ಅಂತ. ಹಂಗೂ ಆಗಿದ್ರೂ ನಡೆಯಲ್ಲ ಸರ್, ರಿಸಲ್ಟ್ ಒಂದು ಮೊಟ್ಟೆ ಕೂಡ ಮರಿ ಆಗಲ್ಲ. ಹಂಗೆ ಮಾಡಿಸಿರ್ತಕ್ಕಂಥವ್ರು ಇದ್ದಾರೆ, ನಮ್ಗೆ ಹೇಳ್ದೆ ಕೇಳದೆ ಅವರು ತೊಂದರೆ ಕೂಡ ಅನುಭವಿಸಿದ್ದಾರೆ. ಮತ್ತು ಅದೆಲ್ಲ ತೆಗೆಸಿ ಒಳ್ಳೆ ರಿಸಲ್ಟ್ ಬರೋ ಥರ ನಾವು ಮಾಡಿದ್ದೀವಿ. ನೋಡಿ ಸರ್, ನಿಮಗೆ ರಿಸಲ್ಟ್ ಬರ್ಸ್ತಕ್ಕಂಥ ಜವಾಬ್ದಾರಿ ನಮ್ಮದು, ಎಕ್ಸ್ಪೀರಿಯನ್ಸ್ ನಮ್ಮಲ್ಲಿದೆ. ನಮ್ಮ ಎಕ್ಸ್ಪೀರಿಯನ್ಸ್ ನಂಬಿ ನೀವು ಆರಾಮಾಗಿ ಮಾಡ್ಬೋದು. ನೆಕ್ಸ್ಟ್ ವಿಷಯಕ್ಕೆ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಇದರಲ್ಲಿ ನಾವು ಬಳಸ್ತಕ್ಕಂಥ ವೈರ್ ಸರ್, ಯಾವುದು ಸಿಲ್ಕ್ ಕಾರ್ಡ್ ವೈರ್ ಆಗಿರ್ಬೋದು ಅಂತ ಇಂಥ ವೈರ್ ಬಳಸ್ತಾ ಇಲ್ಲ ಸರ್. ಇದು ನಾವು ಮನೆಗಳಿಗೆ ಬಳಸ್ತೀವಿ ಸರ್. ಈ ವೈರ್ನ ಮನೆಗಳಿಗೆ ವೈರಿಂಗ್ ಬಳಸ್ತಾರೆ, ಅಷ್ಟು ಒರಿಜಿನಲ್ ಇರ್ತಕ್ಕಂಥ ಕ್ವಾಲಿಟಿ. ಒನ್ಸ್ ಯೂಸ್ ಮಾಡಿದ್ರೆ ನಿಮ್ಮ ಲೈಫ್ ಟೈಮ್ ಏನು ಪ್ರಾಬ್ಲಮ್ ಬರಬಾರ್ದು, ಸುಡೋ ಚಾನ್ಸ್ ಬರಬಾರ್ದು ಸರ್ ಫಸ್ಟು. ಯಾಕಂದರೆ ನಮ್ಮಲ್ಲಿ ನೀವು ಇಂಕ್ಯುಬೇಟರ್ ತೊಗೊಂಡಿದ್ದೀರ ಅಂದ್ಕೊಳ್ಳಿ, ಮತ್ತೆ ಫೋನ್ ಮಾಡಬಾರ್ದು, ಸರ್ ಇಂಥ ಮೆಟೀರಿಯಲ್ ಹೋಗ್ಬಿಟ್ಟಿದೆ ನಮ್ಗೆ ಕಳಿಸ್ಕೊಡಿ, ಮೋಟ್ರ್ ಕೆಲಸ ಮಾಡ್ತಾಯಿಲ್ಲ ಕಳಿಸ್ಕೊಡಿ, ಫ್ಯಾನ್ ಕೆಲಸ ಮಾಡ್ತಾಯಿಲ್ಲ ಕಳಿಸ್ಕೊಡಿ, ವೈರ್ ಸುಟ್ಟೋಗಿದೆ ಸರ್ ಏನು ಮಾಡಬೇಕು, ಹೋಲ್ಡ್ರ್ ಸುಟ್ಟೋಗಿದೆ ಸರ್ ಏನು ಮಾಡಬೇಕು, ಮೀಟರ್ಸ್ ಹೋಗ್ಬಿಟ್ಟಿದೆ ಸರ್ ಅದಕ್ಕೇನು ಮಾಡಬೇಕು, ಇಂಥ ಕಂಪ್ಲೇಂಟ್ ಬರಲೇಬಾರ್ದು ಅಂತ ಲೈಫ್ ಟೈಮ್ ಸರ್ವಿಸ್ ಇರುತ್ತೆ ಸರ್ ನಮ್ಮಲ್ಲಿ. 1 ವರ್ಷ ವ್ಯಾರಂಟಿ ಇರುತ್ತೆ. ಆ ಥರ ಉತ್ತಮ ಗುಣಮಟ್ಟವಾಗಿ ಕೊಡ್ತಾ ಇದ್ದೀವಿ. ಈ ಕಡೆ ನೀವು ನೋಡ್ಬೋದು ಕೂಡ ಎಲ್ಲ ಮೋಟರ್ಸ್ ಎಲ್ಲನೂ ನಾವು ಹೋಲ್ಸೇಲಾಗಿ ಕಂಪ್ನಿಗಳ ಕಡೆಯಿಂದ ಎಲ್ಲ ಬಲ್ಕಾಗಿ ತರಿಸ್ತಾ ಇರ್ತೀವಿ ಸರ್. ಇವೆಲ್ಲ ಇದರಲ್ಲೂ ಕೂಡ ಇನ್ನೂ ಇದಾವೆ ಸ್ಟಾಕ್ ಎಲ್ಲನೂ. ಇವೆಲ್ಲ ನಮಗೆಲ್ಲ ಎಲ್ಲಿಂದ ಅಂದರೆ ದಿಲ್ಲಿಯಿಂದ ತರಿಸ್ತೀವಿ ಸರ್, ಹೋಲ್ಸೇಲಿಂದ ತರಿಸ್ತೀವಿ. ಎಲ್ಲ ನೀವು ನೋಡ್ಬೋದು, ಎಲ್ಲ ದೊಡ್ಡ ದೊಡ್ಡ ಲಾರ್ಜ್ ಪ್ರಮಾಣದಲ್ಲೇ ತರಿಸ್ತೀವಿ. ಏನು ಕಾರಣ ಅಂದರೆ ನಮಗೆ ಕಾಸ್ಟ್ ಅನ್ನೋದು ಕಡಿಮೆ ಆದರೆ ರೈತರಿಗೆ ಕಾಸ್ಟ್ ಬೆಳೆಸ್ದಿರ ಕಮ್ಮಿ ರೇಟಲ್ಲಿ ಕೊಡಬಹುದು ಅನ್ನೋ ಒಂದು ಉದ್ದೇಶದಿಂದ ಒಂದೇ ಸಾರಿ ಲಾಟಲ್ಲಿ ತರಿಸ್ತೀವಿ, ಕಮ್ಮಿ ಬೆಲೆಯಲ್ಲಿ ತರಿಸ್ತೀವಿ. ಅದರ ಅಡ್ವಾಂಟೇಜ್ ಎಲ್ಲ ನಾವು ರೈತರಿಗೆ ನೀಡ್ತಾ ಇದ್ದೀವಿ ಸರ್. ಇವಾಗ ಯಾವ ಪ್ರಪಂಚದಲ್ಲಿ ನೀವು ಎಲ್ಲೇ ರಿಸರ್ಚ್ ಮಾಡ್ಕೊಳ್ಳಿ, ಯಾರು 80 ಮೊಟ್ಟೆದು 7,500ಗೆ, 160 ಮೊಟ್ಟೆದು 10,500ಗೆ ಯಾರೂ ಕೊಡಲ್ಲ. ನಮ್ಮ ಶ್ರೀಯನ್ ಫಾರಮ್ಸಲ್ಲಿ ನಾವು ಕೊಡ್ತಾ ಇದ್ದೀವಿ ಸರ್, ವಿತ್ ಕ್ವಾಲಿಟಿ ಗ್ಯಾರಂಟಿ ವ್ಯಾರಂಟಿಯೊಂದಿಗೆ. ಯಾವುದೇ ಪ್ರಾಡಕ್ಟ್ ಆಗಲಿ ಸುಡಲ್ಲ ಸರ್, ಸುಟ್ಟರೆ ನಾವೇ ಫ್ರೀಯಾಗಿ ಕೊಡ್ತೀವಿ. ಒಂದು ವರ್ಷಕ್ಕೆ 80 ಮೊಟ್ಟೆದಕ್ಕಿರುತ್ತೆ, 160 ಮೊಟ್ಟೆಗೆ 3 ವರ್ಷ ವ್ಯಾರಂಟಿ ಇರುತ್ತೆ. ಆ ಪೀರಿಯಡಲ್ಲಿ ಏನೇ ಪಾರ್ಟ್ ಹೋಗಲಿ ಫ್ರೀಯಾಗಿ ನಾವು ಕಳಿಸ್ಕೊಡ್ತೀವಿ. ಅದೇ ನಿಮಗೆ 1 ವರ್ಷ 3 ವರ್ಷ ಆಗೋದ್ಮೇಲೆ ಹೆಂಗಪ್ಪ ಅವ್ರು ಸರ್ವಿಸ್ ಕೈ ಬಿಟ್ಬಿಡ್ತಾರಾ ಅಂತ ನೀವು ಅನ್ಕೋಬೋದು. 1% ಕೂಡ ಬಿಡಲ್ಲ ಸರ್. ನೀವು 10 ವರ್ಷ ಬಳಸ್ತೀರಾ, 10 ವರ್ಷ ಆದಮೇಲೆ ಏನೋ ಪ್ರಾಬ್ಲಮ್ ಬಂದರೆ ತೊಗೊಂಬನ್ನಿ, ಅದಕ್ಕೆ ಏನಿದೆಯೋ ಅದು ಚಾರ್ಜ್ ಮಾಡ್ತೀವಿ ಸರ್. ಅವತ್ತು ಮಾರ್ಕೆಟ್ ರೇಟು ಏನಿದೆಯೋ ಚಾರ್ಜ್ ಮಾಡಿ ನಿಮಗೆ ಸರ್ವಿಸ್ ಅನ್ನೋದು ಕೊಡೋ ಪ್ರಯತ್ನ ಮಾಡ್ತೀವಿ ಸರ್ ನಾವು.
ಓಕೆ ಸರ್, ನೀವು ಹೇಳೋದೇ ಯಾವುದೇ ಪ್ಲಾಸ್ಟಿಕ್ ಸುತ್ತು ಇಟ್ಕೋಬಾರ್ದು ಅಥವಾ ವುಡ್ಡು ಇಟ್ಕೋಬಾರ್ದು. ಏನು ಉದ್ದೇಶಕ್ಕೆ ಸರ್? ಯಾಕಂದರೆ ಆಚೆ ಕಡೆ ಹೀಟು ಒಳಗಡೆ ಹೋಗ್ಬೇಕಾ, ಏನಕ್ಕೆ?
ಇಲ್ಲ ಸರ್, ಅದು ನಾವು ಈ ಇನ್ಕ್ಯುಬೇಟರ್ ಇದೆಯಲ್ವ, ಇದು ತಗೊಂಡೋಗಿ ಕಂಪ್ಲೀಟಾಗಿ ಗೋಡೆಗೆ ಸೇರಿಸ್ಬಿಟ್ರೆ ಎರಡು ಎಲ್ ಆ್ಯಂಗಲಲ್ಲಿ ಗೋಡೆಗಳಿರುತ್ತೆ ಕೆಲವೊಂದು ಮನೆಯಲ್ಲಿ ಮೂಲೆಗೆ, ಆ ಮೂಲೆಗೆ ಎತ್ಕೊಂಡೋಗಿ ಇಟ್ಬಿಡೋದು ಹಂಗೆಲ್ಲ ಮಾಡಬಾರ್ದು ಸರ್. ಇನ್ಕ್ಯುಬೇಟ್ರಲ್ಲಿ ನಾವು ಮೊಟ್ಟೆಗಳಿಡ್ತೀವಿ, ಆ ಮೊಟ್ಟೆಗಳಲ್ಲಿರ್ತಕ್ಕಂಥ ಮರಿಗಳಿಗೆ ಪ್ರಾಣ ಹಾಕ್ತೀವಿ ಸರ್. ನಾವು ಪ್ರಾಣ ನಾವು ಕೊಡೋದು. ಆ ತಾಯಿ ಕೆಳಗಡೆ ಕೂರಿಸಿದ್ರೆ ನಾಲ್ಕು ಕಡೆಯಿಂದ ಗಾಳಿ ದೂರ್ತಾ ಇರುತ್ತೆ, ಫ್ರೆಶ್ ವೆಂಟಿಲೇಷನ್, ಅದು ಹಂಗೆ ಹಿಂಗೆ ರೆಕ್ಕೆ ಆಡಿಸ್ತಾ ಇರುತ್ತೆ, ಎದ್ದೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಇದಕ್ಕೆ ನಾವು ಪ್ರಾಣ ಕೊಡೋ ವಿಷಯದಲ್ಲಿ ಫ್ರೆಶ್ ಗಾಳಿ ಇರೋ ಹತ್ರ, ಅಂದರೆ ಸ್ಮೆಲ್ ಬರಬಾರ್ದು, ಗಲೀಜಾಗಿರಬಾರ್ದು, ಮತ್ತು ಕ್ಲೋಸ್ಡ್ ಶೆಡ್ ರೂಮಲ್ಲೆಲ್ಲ ಇಡಬಾರ್ದು, ಬಿಸಿ ಜಾಸ್ತಿ ಇರೋ ಪ್ಲೇಸಲ್ಲೆಲ್ಲ ಇನ್ಕ್ಯುಬೇಟರ್ ಇಟ್ಕೋಬಾರ್ದು ಸರ್. ಆರಾಮಾಗಿ ಫ್ರೆಶ್ ವೆಂಟಿಲೇಷನ್ ಆಡಬೇಕು. ಹೆಂಗೆ ಅಂದರೆ ಮನೆ ಇರುತ್ತೆ ಸರ್, ಮನೆಯಲ್ಲಿ ಕಿಟಕಿ ಪಕ್ಕದಲ್ಲೋ ಬಾಗಿಲು ಪಕ್ಕದಲ್ಲೋ ಆರಾಮಾಗಿ ಇಟ್ಕೊಂಡು ಮಾಡ್ಕೋಬೋದು, ತಂಪಾಗಿರಲಿ ಜಾಗ. ಇನ್ಕ್ಯುಬೇಟರ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ ಸರ್, ನಿಮಗೆ ಕೂಲಿಂಗು ಜಾಸ್ತಿ ಕಮ್ಮಿ ಆದ್ರೂ ಹೀಟ್ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ ಇರುತ್ತೆ, ಹೀಟ್ ಜಾಸ್ತಿ ಆದರೆ ಕೂಲಿಂಗ್ ಮಾಡ್ತಕ್ಕಂಥ ಕೆಪಾಸಿಟಿ ಅದರಲ್ಲಿ ಇರೋಲ್ಲ ಸರ್. ಅದಕ್ಕೆ ನಾವು ಹೇಳೋದೇನೆಂದರೆ ಕೂಲಿಂಗ್ ಇರೋ ಪ್ಲೇಸಲ್ಲಿ ಇಟ್ಕೊಳ್ಳಿ. ಕೂಲಿಂಗು ನಾವು ಹಿಮಾಲಯನಲ್ಲಿ ಇಟ್ಕೊಂಡು ಮಾಡ್ಕೋಬೋದು ಸರ್, ರಾಜಸ್ಥಾನಲ್ಲಿ ಮಾಡೋಕ್ಕಾಗಲ್ಲ, ಅಲ್ಲಿ ಬಿಸಿ ಜಾಸ್ತಿ ಇರುತ್ತೆ, ಆ ಥರ ಸರ್.
ಇನ್ಕ್ಯುಬೇಟರ್ ಜೊತೆಗೆ ಫಾರ್ಮ್ ಸಹ ಮಾಡಿದ್ದೀರಾ, ಫಾರ್ಮ್ ತೋರಿಸ್ಕೊಡಿ ಸರ್.
ಹೌದು ಸರ್, ಹೌದು ಸರ್. ನಾವು ಹೇಳೋದು ಏನು ಇಚ್ಛೆ ಪಡ್ತೀವಿ ಅಂದರೆ ಸರ್, ಎಲ್ಲೋ ಮಾರ್ಕೆಟಲ್ಲಿ ಯಾರೋ ಒಬ್ಬ ಎಲೆಕ್ಟ್ರಿಷಿಯನ್ ಥರ ಮನೆಯಲ್ಲಿ ಕೂತ್ಕೊಂಡು ನಾನೇ ಹಂಗೊಂದು ಇನ್ಕ್ಯುಬೇಟರ್ ಇರುತ್ತೆ ಕಂಡಿಡಿದ್ಬಿಟ್ಟು ಏನೂ ಎಕ್ಸ್ಪೆರಿಮೆಂಟ್ ಇಲ್ದಿರೋ ಕೊಡ್ತಕ್ಕಂಥ ಪ್ರಯತ್ನ ಆದರೆ ನಾನು ಮಾಡ್ತಾಯಿಲ್ಲ. ಫಸ್ಟು ನೋಡಿ, ನಾನು ಮಾಡಿದ್ದೀನಿ, ಸಕ್ಸಸ್ ಆಗಿದ್ದೀನಿ. ಆ ಸಕ್ಸಸ್ ಆಗಿರೋದಕ್ಕೆ ಕೆಲವ್ರಿಗೆ ಉಪಯೋಗ ಆಗಲಿ, ಜಾಸ್ತಿ ಜನಕ್ಕೆ ರೈತರಿಗೆ ಆಲ್ ಓವರ್ ಇಂಡಿಯಾನಲ್ಲಿ ಪ್ರತಿಯೊಂದು ಹಳ್ಳಿಗೂ ಉಪಯೋಗ ಆಗಲಿ ಅನ್ನೋ ಒಂದು ಸದುದ್ದೇಶದಿಂದ ಇವತ್ತು ಈ ಇನ್ಕ್ಯುಬೇಟರ್ನ ತುಂಬ ಕಡಿಮೆ ಬೆಲೆಗೆ ಕೊಡ್ತಾಯಿದ್ದೀನಿ. ಬನ್ನಿ ಸರ್, ನಮ್ಮ ಫಾರ್ಮಲ್ಲಿರ್ತಕ್ಕಂಥ ಕೋಳಿಗಳು ಅವೆಲ್ಲ ನಾನು ನೀಟಾಗಿ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ಅದನ್ನು ಯಾವ ಥರ ಮೇಂಟೈನ್ ಮಾಡಬೇಕು, ಫಾರ್ಮ್ ಅಂದರೆ ಏನು ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಸರ್. ಫಾರ್ಮ್ ಅಂದರೆ ಏನು, ಫಾರ್ಮ್ ಯಾವ ಥರ ಮೇಂಟೈನ್ ಮಾಡಬೇಕು, ಇದಂದರೆ ದೊಡ್ಡ ಟಾಸ್ಕ್ ಅನ್ಕೊತಾರೆ. ಫಾರಮ್ ನೋಡಿ ಸರ್, ದಿನಕ್ಕೆ 10 ನಿಮಿಷ ಕೂಡ ಟೈಮ್ ಸ್ಪೆಂಡ್ ಆಗಲ್ಲ ಸರ್. ನಮ್ಮ ಫಾರ್ಮ್ಗೆ ಹೇಳ್ತಾ ಇದ್ದೀನಿ, ನೀವು ಹೊರಗಡೆ ಹೆಂಗೆ ನೋಡಿರ್ಬೋದು, ಕೆಲವು ಟೈಮ್ ಪಾಸ್ ಮಾಡೋದಕ್ಕೆ ಕೋಳಿಗಳಂತ ಹೆಸ್ರಾಕೊಂಡು ಅಲ್ಲಿ ಇದು ಬಿಡ್ಬೋದು. ನೀವು ವ್ಯವಸಾಯ ಮಾಡ್ತಾಯಿದ್ದೀರಾ, ನೀವು ಜಾಬ್ಗೆ ಹೋಗ್ತಾ ಇದ್ದೀರಾ, ಅಥವಾ ನೀವು ಯಾವುದನ್ನ ಇನ್ನೂ ಬೇರೆ ಏನಾದರೂ ಕೆಲಸ ಇದೆಯಾ, ಇಲ್ಲ ಮಕ್ಕಳು ನೋಡ್ಕೊತಾ ಇರೋತಕ್ಕಂಥವ್ರಾಗಿರ್ಬೋದಾ, ಗೃಹಿಣಿಯರ ಮನೆಯಲ್ಲಿ ಯಾರಾದರೂ ಆಗಿ ಮಾಡ್ಬೋದು. 10 ನಿಮಿಷ ಅಷ್ಟೇ. ಫಸ್ಟ್ ನೋಡಿ, ಫಾರ್ಮ್ ಅಂದರೆ ಏನಿಲ್ಲ ಸರ್, ಕೋಳಿಗಳು ಹೊರಗಡೆ ಹೋಗ್ದಿರೋ ಒಂದು ಸೇಫ್ಟಿ. ಹೊರಗಡೆಯಿಂದ ಏನಾದರೂ ಆ್ಯನಿಮಲ್ ಬಂದರೆ, ಅಂದರೆ ನಾಯಿ ಆಗಿರ್ಬೋದು, ಮುಂಗ್ಸಿ ಆಗಿರ್ಬೋದು, ಕಾಗೆ ಆಗಿರ್ಬೋದು, ಹದ್ದಾಗಿರ್ಬೋದು, ಏನೇ ಬಂದರೂ ಅಟ್ಯಾಕ್ ಮಾಡೋಕ್ಕಾಗದಿರೋ ಇರ್ತಕ್ಕಂಥ ಒಂದು ಬಲೆ ಇರ್ಬೇಕು ಸರ್ ಸುತ್ತೂರು. ಅಂದರೆ ಕೋಳಿಗಳು ಹೊರಟೋದ್ರೆ ಏನಾದ್ರು ಹಿಡ್ಕೊಂಡೋದ್ರೆ ಅನ್ಯಾಯ ಆಗಿಬಿಡ್ತೀವಿ, ಲಾಸ್ ಆಗಿಬಿಡ್ತೀವಿ ಸರ್. ಆ ವಿಷಯಕ್ಕೆ ನಾವು ನೈಲಾನ್ ಮೆಶ್ ಅನ್ನೋದನ್ನು ಬಳಸಿ ಇದಕ್ಕೆಲ್ಲ ದೂರ ಫೆನ್ಸಿಂಗ್ ಮಾಡಿಬಿಟ್ಟಿದ್ದೀವಿ ಸರ್. ಒಂದು ಕೋಳಿ ಹೊರಗಡೆ ಹೋಗಲ್ಲ, ಹೊರಗಡೆ ಇರ್ತಕ್ಕಂಥ ನಾಯಿ ಆಗಿರ್ಬೋದು, ಮುಂಗ್ಸಿ ಆಗಿರ್ಬೋದು, ಯಾವುದು ಒಳಗಡೆ ಹೋಗ್ಲಿಕ್ಕೆ ಚಾನ್ಸ್ ಇಲ್ದಿರ ಮಾಡಿದ್ದೀವಿ ಸರ್. ಎರಡನೇ ವಿಷಯಕ್ಕೆ ಒಂದು ಉತ್ತಮವಾದ ತಳಿ ಬೆಳೆಸ್ಬೇಕು ಸರ್. ಕೋಳಿಗಳ ವಿಷಯದಲ್ಲಿ ತುಂಬ ತುಂಬ ತಳಿಗಳಿದ್ದಾವೆ. ಕ್ರಾಸ್ ಕೋಳಿಗಳಿಗೆ ತುಂಬ ಮಾರ್ಕೆಟ್ ಬೆಲೆ ತುಂಬ ಕಮ್ಮಿ ಸರ್. ಹೆಂಗೆ ಅಂದರೆ ನಾರ್ಮಲ್ ನಾಟಿ ಆದರೆ ನಿಮಗೆ 350 ರೂಪಾಯಿಂದ 450 ರೂಪಾಯಿ ಕೆಜಿ ಮಾರ್ಕೆಟ್ ಸೇಲ್ ಆಗುತ್ತೆ ಸರ್. ಅದೇ ನೀವು ಕ್ರಾಸ್ ಕೋಳಿಗಳು ಏನಾದರೂ ಬೆಳೆಸ್ತಾ ಇದ್ದೀರಾ ಅಂದರೆ ಕೆಜಿಗೆ 150ರಿಂದ 180ರಿಂದ 250 ರೂಪಾಯಿವರೆಗೂ ಸೇಲ್ ಮಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ ಪ್ರೆಸೆಂಟು. ಫಾರ್ಮ್ ಲಿಫ್ಟ್ ಮಾಡ್ತಾ ಇದ್ದಾರೆ. ಇವಾಗ ಈ ಕೋಳಿಗಳು ಏನಿದಾವೋ ಇದರಲ್ಲಿ ನೀವು ನೋಡ್ಬೋದು, ದೊಡ್ಡ ಕೋಳಿಗಳು ಇದ್ದಾವೆ, ಸಣ್ಣ ಮರಿಗಳು ಇದ್ದಾವೆ. ಇವೆಲ್ಲನೂ ನಮ್ಮ Incubatorಲ್ಲಿ 100% ಇಳ್ದಿರ್ತಕ್ಕಂಥ ಮರಿಗಳು ಇವೆಲ್ಲನೂ ಅಲ್ಲಿ ಇಳಿತಾ ಇರ್ತವೆ. ಅಲ್ಲೊಂದು ತಿಂಗಳು ಬೆಳೆಸ್ತೇವೆ, ಮತ್ತೆ ತಗೊಂಬರ್ತೀವಿ. ಬನ್ನಿ ಸರ್ ಒಳಗಡೆ. ಅಲ್ಲಿ ಇಳ್ದಿರ್ತಕ್ಕಂಥ ಮರಿಗಳನ್ನೆಲ್ಲ ತೊಗೊಂಬರ್ತೀವಿ. ಒಂದು ತಿಂಗಳ ಕಾಲ ಅಲ್ಲಿ ಬೆಳೆಸ್ತೇವೆ ಸರ್. ಮತ್ತೆ ತೊಗೊಂಬಂದು ನೋಡಿ ಈ ರೂಮಲ್ಲಿ ಬಿಟ್ಟಿದ್ದೀವಿ ಸರ್. ಇವಾಗ ಮರಿಗಳು ಇವೆಲ್ಲ ಚಿಕ್ಕ ಸೈಜ್ ಆಗಿರ್ತವೆ. ಇದರಲ್ಲಿರ್ತಕ್ಕಂಥ ಮರಿಗಳೆಲ್ಲ ಚಿಕ್ಕ ಸೈಜ್ ಆಗಿರ್ತವೆ. ಇವೇನಂದರೆ ದೊಡ್ಡ ಕೋಳಿಗಳಿಗೆ ಅಥವಾ ಮಳೆಗೆ ಅಥವಾ ಜಾಸ್ತಿ ಬಿಸಿಲು ಸಿಕ್ಕಿದ್ರೆ ಒಂದು ವೇಳೆ ಅವಕ್ಕೆ ಹೆಲ್ತ್ ಇಶ್ಯೂಸ್ ಬಂದು ಸತ್ತೋಗುತ್ತೆ ಸರ್, ವೀಕ್ನೆಸ್ ಆಗಿಬಿಟ್ಟು. ಇವಾಗ ಇಲ್ಲಿರ್ತಕ್ಕಂಥ ಮರಿಗಳೆಲ್ಲನೂ ಸರ್ ಇನ್ನೊಂದು ತಿಂಗಳಲ್ಲಿ ಬೆಳೆಸ್ತೀವಿ ಸರ್. ಅಂದರೆ ಟೋಟಲ್ 2 ತಿಂಗಳಲ್ಲಿ ಬೆಳೆಸೋ ಥರ ಮಾಡ್ತೀವಿ. ಆಲ್ರೆಡಿ ದೊಡ್ಡದಾಗ್ಬಿಡ್ತವೆ, ಹೊರಗಡೆ ಬಿಟ್ಬಿಡ್ತೀವಿ. ಇವಾಗ ಆವಾಗಲೇ ನೀವು ಬ್ರೂಡಿಂಗ್ ಸೆಟಪ್ಪಲ್ಲಿ ಏನು ನೋಡಿದ್ರೆ ಮರಿಗಳು ಅವು ತೊಗೊಂಬಂದು ಇಲ್ಲಿ ಬಿಡ್ತೀವಿ ಸರ್. ಯಾಕೆಂದರೆ ಸೇಫ್ಟಿ ಅನ್ನೋದು ತುಂಬ ಇಂಪಾರ್ಟೆಂಟು. ತೀರಾ ಸಣ್ಣ ಮರಿ ಇದೆ, ಅದಕ್ಕಂದ್ರೆ ದೊಡ್ಡ ಮರಿ ಇದೆ ಅಂದರೆ ದೊಡ್ಡ ಮರಿ ಸಣ್ಣ ಮರಿನ ತುಳಿದ್ಬಿಟ್ಟು ಸಾಯಿಸ್ಬಿಡುತ್ತೆ. ಅದಕ್ಕಾಗಿ ಅವೆರಡು ಸಪ್ರೇಟ್ ಮಾಡಿದ್ದೀವಿ. ಮತ್ತು ಅಲ್ಲಿರತಕ್ಕಂಥ ಮರಿಗಳು ಬ್ರೂಡಿಂಗ್ ಬೇಡ ಇವಕ್ಕೆ, ಇವಾಗ ತಗೊಂಬಂದು ಇಲ್ಲಿ ಬಿಟ್ಟಿದ್ದೀವಿ. ಇಲ್ಲ ಆದಮೇಲೆ ತೆಗೆದು ಇವು ಹೊರಗಡೆ ದೊಡ್ಡ ಕೋಳಿಗಳ ಜೊತೆ ಮಿಕ್ಸಿಂಗ್ ಮಾಡ್ತೀವಿ. ಅಲ್ಲಿರ್ತಕ್ಕಂಥ ಒಂದು ತಿಂಗಳ ಮರಿನ 2 ತಿಂಗಳಾಗೋವರೆಗೂ ಇಲ್ಲಿ ಬಿಡ್ತೀವಿ ಸರ್. ಮತ್ತು ನೀವು ಹೊರಗಡೆ ಕೂಡ ನೋಡ್ಕೋಬೋದು, ಈ ಮರಿಗಳೆಲ್ಲ ಸ್ವಲ್ಪ ದೊಡ್ಡ ಸೈಜ್ ಇದ್ರಿಂದ ಮೊಟ್ಟೆ ಇರ್ತಕ್ಕಂಥ ಕೋಳಿಗಳ ಸೈಜಿಂದ ಎಲ್ಲ ಸೈಜು ಇಲ್ಲಿ ನಿಮಗೆ ಸಿಗುತ್ತೆ ಸರ್, ಕಾಣಸಿಗುತ್ತೆ. ಪ್ರತಿಯೊಂದು ಕೋಳಿನೂ ನೋಡ್ಕೋಬೋದು ಎಷ್ಟು ಆ್ಯಕ್ಟಿವ್ ಇದ್ದಾವೆ ಎಲ್ಲನೂ. ಇವೆಲ್ಲ Incubatorಲ್ಲೇ 100% ಇಳ್ದಿರ್ತಕ್ಕಂಥ ಮರಿಗಳು ಸರ್. ನಾವೆಲ್ಲ ನಿಮ್ಗೆ Incubatorಲ್ಲಿ ಅಂತ ತೋರಿಸ್ಬಿಟ್ಟು ಪಕ್ಕದಲ್ಲಿ ಕಾವಾಗ ಕೂರಿಸೋಂಥದ್ದು ಅಂಥವೇನೂ ಇರೋದಿಲ್ಲ. 100% ಹೆಲ್ದಿಯಾಗಿ ಆರಾಮಾಗಿ ಬೆಳೀತವೆ. ಇದಕ್ಕಾದ್ರೆ ನಾವು ಗ್ಯಾರಂಟಿ ಕೊಡ್ತೀವಿ ಸರ್. ಯಾವುದೇ ತರಹದ ಕ್ರಾಸ್ ಕೋಳಿ ಆಗಿರ್ಬೋದು, ಇನ್ನೊಂದು ಥರ ಕೋಳಿಗಳು ಬೆಳೆಯಲ್ಲ. ನಾವು ಏನು ತಳಿ ಇಟ್ಟಿರ್ತೀವೋ, ಏನು ಹುಂಜ ಇರುತ್ತೋ, ಏನು ಹೆಣ್ಣಿರುತ್ತೋ ಅದರದ್ದೇ ಮರಿಗಳು ಬರುತ್ತೆ ಸರ್.
ಸರ್, ಇನ್ನು ಮೊಟ್ಟೆಯಿಂದ ಈ ಸ್ಟೇಜಿಗೆ ಕೋಳಿ ಬರೋಕ್ಕೆ ಎಷ್ಟು ದಿನಗಳ ಕಾಲ ಟೈಮ್ ತಗೊಳುತ್ತೆ ಸರ್?
ಸರ್ ಮೊಟ್ಟೆಗಳು ನಾವು ಕಾವು ಕೂರಿಸಿದ್ರ ಮೇಲೆ 21 ದಿನಕ್ಕೆ ಮರಿಯಾಗುತ್ತೆ ಸರ್. 21 ದಿನಕ್ಕೆ ಇವಾಗ ನಾನು ಇಟ್ಕೊಂಡಿದ್ದಿದ್ದು 4 ತಿಂಗಳ ಮರಿ ಸರ್. ಅದು ಆ 4 ತಿಂಗಳಾಗಲಿ ಆದಮೇಲೆ ಇನ್ನೊಂದು ಇವೆಲ್ಲ ಒಂದು ವರ್ಷಕ್ಕೆ ಅಡಲ್ಟ್ ಸ್ಟೇಜ್ಗೆ ಅಂದರೆ ಮೊಟ್ಟೆಗೆ ಬರುತ್ತೆ. ಇದು ಪಂದ್ಯದ ಜಾತಿ ಕೋಳಿಗಳಾಗಿರೋದ್ರಿಂದ. ಪ್ಯೂರ್ ನಾಟಿ ಅಂದರೆ 6 ತಿಂಗಳಿಗೆ ಬರುತ್ತೆ ಸರ್. ಆಸಿಲ್ ಕ್ರಾಸು ಇಂಥ ಜಾತಿಗಳೆಲ್ಲ ಸಾಕಿದ್ರೆ 4 ತಿಂಗಳಿಗೆ ಮೊಟ್ಟೆಗೆ ಬಂದುಬಿಡೋದು, 4.5ರಿಂದ 5 ತಿಂಗಳಿಗೆ ಮೊಟ್ಟೆಗೆ ಬಂದುಬಿಡುತ್ತೆ ಕೋಳಿಗಳು. ಡಿಪೆಂಡ್ ಸರ್ ಅವೆಲ್ಲನೂ. ನಾವು ಕೊಡ್ತಕ್ಕಂಥ ಫೀಡಿಂಗ್ ಇಂಪಾರ್ಟೆಂಟ್ ಆಗುತ್ತೆ, ಕೊಡ್ತಕ್ಕಂಥ ನೀರು, ಇರ್ತಕ್ಕಂಥ ಹೈಜಿನಿಕ್ ಪ್ಲೇಸು ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೋಳಿಗಳಿಗೆಲ್ಲ ಏನಿಲ್ಲ ಸರ್, ನೈಟ್ ಟೈಮ್ ಕುತ್ಕೊಳ್ಳೋಕ್ಕೆ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ಶೆಲ್ಟರ್ ಬೇಕು. ಮಳೆ ಜಾಸ್ತಿ ಬಂತು ಅದು ನೆನೆಬಾರ್ದು, ಆ ಥರ ಒಂದು ಶೆಲ್ಟರ್ ಇರಬೇಕು. ಬಿಸಿಲು ಜಾಸ್ತಿ ಆಯಿತು ಅವು ಹೋಗಿ ಕುತ್ಕೊಳ್ಳೋದಕ್ಕೆ ಒಂದು ತಂಪಾದ ಪ್ಲೇಸ್ ಒಂದು ಬೇಕು, ಅಂದರೆ ಗಿಡಗಳಿರಬೇಕು. ಗಿಡಗಳು ನಾಟಿ ಅದ್ರ ಕೆಳಗಡೆ ಆರಾಮಾಗಿ ಕುತ್ಕೊಳ್ತವೆ. ಚಳಿಗಾಲದಲ್ಲಿ ಸ್ವಲ್ಪ ಹೊತ್ತು ಒಳಗಡೆ ಲೇಟಾಗಿ ಬರ್ತವೆ ಹೊರಗಡೆ ಎದ್ದು. ಈ ಥರ ಒಂದು ಕ್ಲೈಮೇಟ್ ಕ್ರಿಯೇಟ್ ಮಾಡಿದ್ರೆ ಒಂದು ಕೋಳಿ ಕೂಡ ಸತ್ತೋಗಲ್ಲ, ಒಂದು ಕೋಳಿ ಕೂಡ ಡ್ಯಾಮೇಜ್ ಆಗಲ್ಲ. ಒಂದು ಕೋಳಿ ಸತ್ತೋಯ್ತು ಅಂದ್ಕೊಳ್ಳಿ ಸರ್, ಅಪ್ರಾಕ್ಸಿಮೇಟ್ಲಿ ಒಂದು 600, 700, 800 ರೂಪಾಯಿವರೆಗೂ ಲಾಸ್ ಆಗ್ತೀವಿ. ಅದೇ ಒಂದು ಕೋಳಿನ ಸೇವ್ ಮಾಡಿದ್ರೆ ಆ 700 800 ರೂಪಾಯಿ ಏನಿದೆಯೋ ಅದನ್ನು ನಾವು ಸಂಪಾದನೆ ಮಾಡಿದಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್.
ಸರ್, ಇನ್ನು ಎಷ್ಟು ಕೆಪಾಸಿಟಿ ಮೊಟ್ಟೆಗಳು, ಆಮೇಲೆ ನಿಮ್ಮ ಸರ್ವಿಸ್ ಯಾವ ಥರ ಇದೆ, ಡೆಲಿವರಿ ಯಾವ ಥರ ಇದೆ, ಹೆಂಗೆ ನಿಮ್ಮನ್ನು ಸಂಪರ್ಕ ಮಾಡೋದು, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ನಮ್ಮಲ್ಲಿ ಎಲ್ರಿಗೂ ಕೊಡ್ತಾ ಇರ್ತಕ್ಕಂಥ ಇನ್ಕ್ಯುಬೇಟರ್ ಕೆಪಾಸಿಟಿಗಳು 80 ಮೊಟ್ಟೆ ಹಿಡಿತಕ್ಕಂಥ ಸಿಗುತ್ತೆ ಸರ್, 160 ಮೊಟ್ಟೆ ಹಿಡಿತಕ್ಕಂಥದ್ದು ಸಿಗುತ್ತೆ. 80 ಮೊಟ್ಟೆದಾದರೆ 7,500, ಬರೀ 7,500 ರೂಪಾಯಿ ಕೊಡ್ತಾಯಿದ್ದೀವಿ ಸರ್. ಇನ್ನು 160 ಮೊಟ್ಟೆದಿರುತ್ತೆ, 10,500 ರೂಪಾಯಿ ಕೊಡ್ತಾಯಿದ್ದೀವಿ. ಈ 7,500 ಇನ್ಕ್ಯುಬೇಟರ್ ಆದರೆ ಏನಿದೆಯೋ ಅದು ಒಂದು ವರ್ಷ ವ್ಯಾರಂಟಿ ಇರುತ್ತೆ ಸರ್. ನಿಮಗೆ ಒಂದು ಟೆಂಪ್ರೇಚರ್ ಕಂಟ್ರೋಲಿಂಗ್ ಮೀಟರ್ ಎಕ್ಸ್ಟ್ರಾ ಕೊಟ್ಟಿರ್ತೀವಿ ಅದ್ರ ಜೊತೆ. 160ರದ್ದಾದರೆ 10,500 ಆಗುತ್ತೆ, 3 ವರ್ಷ ವ್ಯಾರಂಟಿ ಇರುತ್ತೆ. ಎಲ್ಲ ಸ್ಪೇರ್ ಪಾರ್ಟ್ಸ್ ಒಂದೊಂದು ಎಕ್ಸ್ಟ್ರಾ ಕೊಟ್ಟಿರ್ತೀವಿ ಸರ್ ಅದರ ಜೊತೆಗೆ. ಅಂದರೆ ಒಂದು ಟೆಂಪ್ರೇಚರ್ ಕಂಟ್ರೋಲಿಂಗ್ ಮೀಟರು, ಒಂದು ಮೋಟರು, ಒಂದು ಅಡಾಪ್ಟರು, ಒಂದು ಬಲ್ಬು ಇಷ್ಟು ಎಕ್ಸ್ಟ್ರಾ ಕೊಟ್ಟಿರ್ತೀವಿ. ನಿಮಗೆ ಫ್ಯೂಚರಲ್ಲಿ ಯಾವಾಗಲಾದರೂ ಹೋದರೆ ನೀವೇ ಈಸಿಯಾಗಿ ಚೇಂಜ್ ಮಾಡ್ಕೊಳ್ಳೋ ಥರ ಕೂಡ ಇರುತ್ತೆ. ಒಂದೇಳೆ ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಕರೆಂಟ್ ಫ್ಲಕ್ಚುಯೇಷನ್ಸಿಂದನೋ ಏನಾದರೂ ಪ್ರಾಬ್ಲಮ್ ಆಗಿ ಹೋದರೆ ನೀವು ಚೇಂಜ್ ಮಾಡ್ಕೋಬೋದು. ನಮ್ಮ ಗ್ಯಾರಂಟಿ ಏನು ಗೊತ್ತಾ ಸರ್, 100ಕ್ಕೆ 100ರಷ್ಟು ಒಂದು ಮೆಟೀರಿಯಲ್ ಕೂಡ ಹೋಗಲ್ಲ. ಒಂದು ವೇಳೆ ಹೋದರೆ ರೈತರು ಲಾಸ್ ಆಗಬಾರ್ದು ಅನ್ನೋ ವಿಷಯಕ್ಕೆ ಒಂದೊಂದು ಎಕ್ಸ್ಟ್ರಾ ಕೊಟ್ಟೇ ಬಿಡ್ತೀವಿ ಸರ್. ನಮಗಾದರೆ ಅದ್ಮೇಲೆ ಬರ್ಡನ್ ಅಲ್ಲ, ನೀವು ಇಟ್ಟಿರೋ ಮೊಟ್ಟೆ ಲಾಸ್ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಆಗಿರ್ತದೆ. ಎರಡನೇ ವಿಷಯಕ್ಕೆ ನೀವು ನಮ್ಮಲ್ಲಿ ಯಾವ ಥರ ನಮ್ಮನ್ನು ಸಂಪರ್ಕ ಮಾಡೋದು ಅಂದರೆ, ನೀವು ಡೈರೆಕ್ಟಾಗಿ ನಮ್ಮ ಫಾರ್ಮ್ ಬರ್ಬೋದು ಸರ್. ನಮ್ಮ ಫಾರ್ಮು ಶ್ರೀ ಎನ್ ಫಾರಮ್ಸ್ ಅಂತ, ನನ್ನ ಹೆಸರು ಶ್ರೀಧರ್ ಅಂತ ಸರ್. ಈ ಅಡ್ರೆಸ್ಸು ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಂತಾಮಣಿ ತಾಲೂಕು, ಕೆಂಚಾರ್ಲಹಳ್ಳಿ ಅಂತ ಗ್ರಾಮ ಸರ್. ಇದು ಬೆಂಗಳೂರಿಂದ ಕರೆಕ್ಟಾಗಿ ಮೆಜೆಸ್ಟಿಕ್ಕಿಂದ ಒಂದು 100 ಕಿಲೋಮೀಟ್ರ್ ಆಗುತ್ತೆ ಫಾರ್ಮು. ಬರೋಂಗಿದ್ರೆ ಬಂದು ನೋಡಿ ಮಾತಾಡಿ ತಗೊಂಡು ಹೋಗ್ಬೋದು ಸರ್. ಅಥವಾ ಕಳಿಸ್ಕೊಡಿ ಅಂದರೆ ನಾವು ಅದೆಲ್ಲ ದೂರ ದೂರ ಇದ್ದೀವಿ ಸರ್, ಮಂಗಳೂರು ಇದ್ದೀವಿ, ಕಲಬುರ್ಗಿ ಇದ್ದೀವಿ, ಹಾಸನ ಇದ್ದೀವಿ, ಬಿಜಾಪುರ ಇದ್ದೀವಿ, ಬರಲಿಕ್ಕಾಗಲ್ಲ ನಮಗೆ, ಕಳಿಸ್ಕೊಡಿ ಅಂದರೆ ನಾವು ಕೊರಿಯರ್ ಮಾಡ್ತೀವಿ. ಕೊರಿಯರ್ ಮಾಡಲಿಕ್ಕೆ ನಿಮ್ಗೊಂದು 500 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ ಸರ್ ಇನ್ಕ್ಯುಬೇಟರ್ಗೆ ಅಷ್ಟೇ. ನಿಮ್ಮ ತಾಲೂಕಿನ ತನಕ ಇನ್ಕ್ಯುಬೇಟರ್ ಬಂದು ತಲುಪುತ್ತೆ. ತಲುಪಿದ ಮೇಲೆ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ನೀಟಾಗಿ ವೀಡಿಯೋಸ್ ರೂಪದಲ್ಲಿ ನಿಮ್ಗೆ ಕೊಡ್ತೀವಿ ಸರ್. ನೀವು ಇಲ್ಲಿ ಬಂದ್ರೂ ನಾನೇ ಖುದ್ದಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಕೊಟ್ಟಿರ್ತೀವಿ. ನೀವು ಬರ್ಲಿಕ್ಕಾಗಲಿಲ್ಲ ಅಂದರೆ ಅದನ್ನು ಹೆಂಗೆ ಹೆಂಗೆ ಮಾಡ್ಕೋಬೇಕಂತ A to Z ಮಾಹಿತಿಯೊಂದಿಗೆ ನಿಮ್ಗೆ ವೀಡಿಯೋಸ್ ಬರುತ್ತೆ, ಅದು ನೋಡ್ಕೊಂಡು ಮಾಡ್ಕೋಬೋದು. ನೋಡಿ, ನಾವು ಕೊರಿಯರ್ ಮಾಡ್ತೀವಲ್ವ, 1% ಕೂಡ ತಪ್ಪೋಗೋದಿಲ್ಲ ಆಯಿತಾ. ನಾವು ಆನ್ಲೈನಲ್ಲಿ ದುಡ್ಡು ಹಾಕ್ಬಿಡ್ತೀವಿ ಸರ್ ನಿಮಗೆ. ಯಾವ ಥರ ನೀವು ಕಳ್ಸ್ಕೊಡ್ದಿರ ಇದ್ದರೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡ್ರೆ ಹಿಂಗೆಲ್ಲ ಡೌಟ್ ಏನು ಬೀಳಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಇಷ್ಟು ಇನ್ಕ್ಯುಬೇಟರ್ಸ್ ಇದ್ದಾವೆ. ನಿಮಗೆ ಒಂದು ಮಾರ್ತಕ್ಕಂಥ ಇನ್ಕ್ಯುಬೇಟರ್ಗೆ ನಾವು ನೀವು ಕೊರಿಯರ್ ಮಾಡಿದ್ರೆ ಒಂದು 8,000 ಒಂದು 10,000 ಕೊಡ್ಬೋದು ಸರ್ ನೀವು. ಒಂದು ಬಾಕ್ಸ್ ಬೆಲೆ ಅಷ್ಟೇ ಅದು ಆಯಿತಾ. ನಾವು ಅದಕ್ಕಾಗಿ ನಿಮ್ಮ ಫೋನ್ನ ಸ್ವಿಚ್ ಆಫ್ ಮಾಡಿ ಎತ್ತಿಟ್ಬಿಟ್ರೆ ನಮಗೇನು ಬರಲ್ಲ ಸರ್. ನಾವು ನಿರಂತರವಾಗಿ ರೈತರಿಗೆ ಒಳ್ಳೆಯದಾಗಲಿ, ರೈತರಿಗೆ ಒಂದು ಉತ್ತಮವಾಗಿ ಬೆಳೀಲಿ ಅನ್ನೋ ವಿಷಯಕ್ಕೆ ನಾವು ಕೊಡ್ತಾ ಇರೋದ್ರಿಂದ ಯಾರೂ ಟೆನ್ಷನ್ನೇ ಪಡಬೇಕಾಗಿಲ್ಲ. ನಮ್ಮಲ್ಲಾದರೆ ಇನ್ನೊಂದು ವಿಷಯ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ ಸರ್. ಯಾಕೆ ಅಂದರೆ ನಮ್ಮ ಕೈಯಿಂದ ಇನ್ಕ್ಯುಬೇಟರ್ ಹೊರಗಡೆ ಹೊಟ್ಟೋದ್ರೆ ನಮಗೆ ದುಡ್ಡು ಕಲೆಕ್ಟ್ ಮಾಡಿ ಕೊಡ್ತಕ್ಕಂಥವ್ರಿಲ್ಲ. ಅದು ಕಲೆಕ್ಟ್ ಕೊಡ್ತಕ್ಕಂಥ ವೆಬ್ಸೈಟ್ಸ್ ಕೂಡ ಇದ್ದಾವೆ. ಅವರಾದರೆ ಇನ್ಕ್ಯುಬೇಟರ್ಗೆ ಚಾರ್ಜ್ 2,500ರಿಂದ 3,000ವರೆಗೂ ಚಾರ್ಜ್ ಮಾಡ್ತಾಯಿದ್ದಾರೆ ಡೆಲಿವರಿ ಚಾರ್ಜು. ಆದ್ದರಿಂದ ನಾವು ಅದನ್ನು ಪ್ರಿಫರ್ ಮಾಡಲಿಕ್ಕೆ ಹೋಗಲ್ಲ. ಅಕಸ್ಮಾತ್ ನಿಮಗೆ ಅಷ್ಟು ದುಡ್ಡಿಗೆ ನೀವು ಬೇರ್ ಮಾಡ್ತೀರಾ ಅಂದರೆ ಆ 2,500 3,000 ಏನಿದೆಯೋ ಅದು ಮುಂಚೆನೇ ಪೇಮೆಂಟ್ ಮಾಡಿಕೊಂಡ್ರೆ ನಾವು ಕಳಿಸ್ಕೊಡ್ತೇವೆ, ನೀವು ಅಲ್ಲಿ ಕಲೆಕ್ಟ್ ಮಾಡ್ಕೋಬೋದು. ಅಕಸ್ಮಾತ್ ಕಲೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ಬಾಕ್ಸ್ ನಮ್ಗೆ ರಿಟರ್ನ್ ತಲುಪಿಸ್ತಾರೆ, ಆ ಥರ ಇರುತ್ತೆ ಅದ್ರ ವಿಷಯ. ನಿಮಗೆ ಮ್ಯಾಕ್ಸಿಮಮ್ ಅದನ್ನು ಅವಾಯ್ಡ್ ಮಾಡಿ. ಒಂದವೇಳೆ ಡೌಟ್ ಇದ್ದರೆ ನಮ್ಮಲ್ಲೇ ಖುದ್ದಾಗಿ ಬಂದು ಕೂತ್ಕೊಂಡು ಮಾತಾಡಿ ತೊಗೊಂಡೋಗಿ. ಇಲ್ಲ ಅಂದರೆ ಸರ್ ಟ್ರಸ್ಟ್ ಇದೆ ಅಂದರೆ ಕಳಿಸ್ಕೊಡ್ತೀವಿ. ಎಲ್ಲಿಗೆ ಆಗಲಿ ಮುಂಚೆನೇ ಪೇಮೆಂಟ್ ಮಾಡಿಕೊಂಡು ನಿಮ್ಮ ಆಧಾರು, ನಿಮ್ಮ ಎರಡು ಕಾಂಟ್ಯಾಕ್ಟ್ ನಂಬರು, ನಿಮ್ಗೆ ಕಳಿಸ್ಬೇಕಾಗಿರ್ತಕ್ಕಂಥ ನಿಮ್ಮ ಏನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ತಗೊಳ್ತೀವಿ. ನಿಮ್ಮ ಕೊರಿಯರ್ ಆಗುತ್ತೆ, ಒಂದು 4ರಿಂದ 5 ದಿನ ಒಳಗಡೆ ನಿಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಕೊರಿಯರ್ ಆಫೀಸ್ಗೆ ಬರುತ್ತೆ. ಕಂಪಲ್ಸರಿ A to Z ವಿಷಯಕ್ಕೆ ನಮ್ಮ ಸಪೋರ್ಟ್ ಆದರೆ ನಿಮ್ಮ ಜೊತೆ ಇರುತ್ತೆ ಸರ್. ನಾವು ಎಲ್ಲೋ ಇವಾಗಿಂದ ಮಾಡ್ತಾ ಇರೋದಲ್ಲ, ನೀವು ಯೂಟ್ಯೂಬಲ್ಲಿ ನಮ್ಮ ಈ ಡಿಸ್ಕ್ರಿಪ್ಷನಲ್ಲಿ ಏನು ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಾ ಇದೆಯೋ ಅದು ತೊಗೊಂಡೋಗಿ ಯೂಟ್ಯೂಬಲ್ಲಿ ಪೇಸ್ಟ್ ಮಾಡಿ ನೋಡಿ ಒಂದು ಸಾರಿ. ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀವಿ, ಎಷ್ಟು ಇನ್ಕ್ಯುಬೇಟರ್ ಸೇಲ್ಸ್ ಮಾಡಿದ್ದೀವಿ, ನಮ್ಮಲ್ಲಿ ಎಷ್ಟು ಜನ ಬಂದು ತೊಗೊಂಡು ಹೋಗಿದ್ದಾರೆ, ನಮ್ಮ ಸರ್ವಿಸ್ ಯಾವ ಥರ ಇದೆ, ನಮ್ಮ ಹತ್ರ ಫಾಲ್ಟ್ ಆಗಿರೋದು ಕೂಡ ಹಂಗಂಗೆ ಯೂಟ್ಯೂಬ್ಗೆ ಹಾಕಿದ್ದೀವಿ ಸರ್, ನಮ್ಮ ಹತ್ರ ರೈಟ್ ಇರೋದು ಕೂಡ ಹಂಗಂಗೆ ಯೂಟ್ಯೂಬ್ಗೆ ಹಾಕಿದ್ದೀವಿ. ನಮ್ಮಲ್ಲಿ ಕಂಪ್ಲೀಟ್ ಟ್ರಾನ್ಸ್ಪರೆನ್ಸಿ ಇರುತ್ತೆ. ಅದನ್ನು ನಿಮ್ಗೆ ಹಂಗೆ ಕಣ್ಣಿಗೆ ತೋರಿಸ್ತಕ್ಕಂಥ ಪ್ರಯತ್ನ ಕೂಡ ನಾವು ಮಾಡ್ತಾನೆ ಇರ್ತೀವಿ. ಯಾರ್ಯಾರೋ ಎಲ್ಲೆಲ್ಲೋ ಯಾರ್ಯಾರ್ದು ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಇಲ್ಲೆಲ್ಲ ನಂಬಿ ಮೋಸ ಹೋಗ್ಲಿಕ್ಕೆ ಹೋಗಬೇಡಿ. ನಮ್ಮ ಜೊತೆ ಡೈರೆಕ್ಟಾಗಿ ಕಾಲ್ ಮಾಡಿ ಕನ್ವರ್ಸೇಷನ್ ಮಾಡ್ಬೋದು, ಅಥವಾ ಬಂದು ಕೂತ್ಕೊಂಡು ಮಾತಾಡಿ ಕೂಡ ತೊಗೊಂಡು ಹೋಗ್ಬೋದು. ಡೌಟ್ ಬಂದು ನೀವು ಹಂಗೆ ಕೇಳೋದು ಕೂಡ ನಾವು ನಿಮ್ಗೆ ಅವೈಲಬಿಲಿಟಿನಲ್ಲಿ ಆ ಥರನೇ ಇರ್ತೀವಿ ಸರ್. ಈ ವಿಷಯ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ವಿಷಯ, ನಾನು ಸಮಸ್ತ ಜನರಿಗೆ, ರೈತರಿಗೆ ಅನ್ನೋದಕ್ಕಂದರೆ ರೈತರೊಬ್ಬರೇ ಅಲ್ಲ, ಮನೆಯಲ್ಲಿರೋರು ಕೂಡ ಮಾಡ್ಬೋದು. ಎಲ್ಲರಿಗೂ ನಾನು ಹೇಳೋದು ಒಂದೇ ಸರ್, ಎಲ್ಲೋ ಒಂದು 10,000ನೋ 20,000ನೋ 15,000ನೋ 12,000ನೋ ಕೊಡ್ತಾರೆ ಅಂತ ಮನೆ ಬಿಟ್ಟು ಫ್ಯಾಮ್ಲಿ ಬಿಟ್ಟು ಬೆಂಗಳೂರು ಅಂತ ಏರಿಯಾಗೆ ಹೋಗಿ ಅಲ್ಲಿ ಯಾರೋ ಮೇಲೆ ಅಂತ ಒಬ್ಬ ಬಾಸ್ ಅಂತ ಇದ್ದು ಅವ್ನು ಹೇಳ್ದಂಗೆಲ್ಲ ಮಾಡಿ ಮತ್ತೆ ಆ ಬಂದಿರೋ ದುಡ್ಡಿಂದ ರೂಮ್ ರೆಂಟ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಷನ್ ಆಗಿರ್ಬೋದು, ಇದಕ್ಕೆಲ್ಲ ಖರ್ಚಾಗಿ ಬರೋ 2-3 ಸಾವಿರನ ಮಿಕ್ಸ್ ಮನೆ ಕೊಡೋದಕ್ಕಂದರೆ ಮನೆ ಹತ್ರನೇ ಕೂತ್ಕೊಂಡು ಆರಾಮಾಗಿಂತ ಒಂದು ಇನ್ಕ್ಯುಬೇಟರ್ ತಗೊಂಡು ಒಂದು 20-30 ಕೋಳಿ ಸಾಕೊಂಡು ನಂಬರ್ 1 ಆಗಿ ನೋಡಿ ಸರ್, ಕಮ್ಮಿ ಕಮ್ಮಿ ಅಂದ್ರೂ 30,000ರಿಂದ 40,000 ದುಡಿಬೋದು ಸರ್. ಇಲ್ಲ ಸರ್ ನಾನು ಚೆನ್ನಾಗಿ ಮಾಡ್ತೀನಿ ಅಂದರೆ 2-3 ಲಕ್ಷ ತಿಂಗಳು ದುಡಿತಾ ಇರ್ತಕ್ಕಂಥವ್ರು ಕೂಡ ಉದಾಹರಣೆ ಇದ್ದಾರೆ. ನಾನೇನು ಹೇಳಲ್ಲ ಸರ್ ಇನ್ಕ್ಯುಬೇಟರ್ ತಗೊಂಬಿಡಿ ಲಕ್ಷ ಲಕ್ಷ ದುಡಿದ್ಬಿಡಿ ಅಂತ ನಾನೇನು ಹೇಳಲ್ಲ. ಬೇಸಿಕ್ ದುಡ್ಕೋಬೋದು ಸರ್. ನಿಮ್ಮ ಕೆಪಾಸಿಟಿ ಯಾವ ಥರ ಇದೆಯೋ ಆ ಥರ ದುಡ್ಕೊಂಡು ಕೂಡ ಹೋಗ್ತಾ ಇರ್ಬೋದು ಫ್ಯೂಚರಲ್ಲಿ. ಕಂಪಲ್ಸರಿ 100% ನಮ್ಮ ಸಪೋರ್ಟ್ ನಿಮ್ಮೊಂದಿಗೆ ಇರುತ್ತೆ. ನೀವು ಮಾಡೋದು ಕರೆಕ್ಟಾಗಿ ಮಾಡಬೇಕು, ನಾವು ಹೇಳ್ಕೊಟ್ಟಾಗ ಮಾಡಿದ್ರೆ ನಿಮ್ಮ ಸಕ್ಸಸ್ ಪಕ್ಕ ನಡೆಯುತ್ತೆ ಸರ್. ಸಮಸ್ತ Krushi Geleya ಚಾನಲ್ನ ವೀಕ್ಷಕರಿಗೂ ನಮಸ್ಕಾರ ಸರ್. ಆ್ಯಕ್ಚುಲಿ ನಾನು ಹೇಳಬೇಕಾಗಿರೋದು ರೈತರಿಗೆ ಅಲ್ಲ, ಈ ಜನಕ್ಕೆಲ್ಲ ನಾನು ಹೇಳಬೇಕಾಗಿರೋದು ಈ ಯೂಟ್ಯೂಬ್ ಚಾನಲ್ ಅವ್ರಿಗೆ. ಏಕೆ ಅಂದರೆ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇಂಥ ಯೂಟ್ಯೂಬ್ ಚಾನಲ್ ಪ್ಲಾಟ್ಫಾರ್ಮ್ ಬಂದಿರೋದ್ರಿಂದ ಪ್ರತಿಯೊಬ್ಬ ಜನರಿಗೂ ಒಂದು ಉತ್ತಮವಾದ ಒಂದು ಗುಣಮಟ್ಟವಾದ ಮಾಹಿತಿನ ಪ್ರತಿಯೊಬ್ಬ ಜನಕ್ಕೂ ಮನೆ ಮನೆಗೂ ತಲುಪಿಸ್ತಕ್ಕಂಥ ಈ ಕೆಲಸ ಮಾಡ್ತಾ ಇದ್ದಾರಲ್ಲ ಇವರು, ಇವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸರ್. ಯಾಕೆ ಹೇಳ್ತೀನಂದರೆ, ನಾನಿವಾಗ ತುಂಬ ಉತ್ತಮವಾದ ಕ್ವಾಲಿಟಿಯಾಗಿರ್ತಕ್ಕಂಥ ಇಂಕ್ಯುಬೇಟರ್ ಕೊಡ್ತಾ ಇದ್ದೀನಿ ಸರ್. ನಿಮ್ಮವರೆಗೂ ನಾನು ಬಂದು ರೀಚ್ ಆಗಬೇಕಂದ್ರೆ ಆ ರೀಚ್ ಆಗಲಿಕ್ಕೆ ಈ ನಮ್ಮ Krushi Geleya channel ಏನಿದೆ, ಈ ಚಾನಲನ್ನು ತುಂಬ ಹೆಲ್ಪ್ ಮಾಡುತ್ತೆ. ಇಂತಹ ಸುಮಾರು ಚಾನಲ್ಸ್ ಇದೆ ಸರ್. ಪ್ರತಿಯೊಬ್ಬರಿಗೂ ನಾನು ತುಂಬ ನಮಸ್ಕಾರ ಅಂತ ಹೇಳ್ತೀನಿ. ತುಂಬ ಒಳ್ಳೆಯ ಆಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀರಾ. ಕೆಲವರಾದರೆ ಅವ್ರಿಗಿರ್ತಕ್ಕಂಥ ಜಾಬ್ಸ್ ಕೂಡ ಬಿಟ್ಬಿಟ್ಟು ಈ ಪ್ರೊಫೆಷನ್ಗೆ ಬಂದು ಏನೋ ಒಂದು ಸಾಧನೆ ಮಾಡೋಣ ಅಂತ ಬರ್ತಾಯಿದ್ದಾರೆ. ದಯವಿಟ್ಟು ಈ ಕೃಷಿ ಚಾನಲ್ಸ್ ಏನಿದೆಯೋ ಪ್ರತಿಯೊಂದು ಚಾನಲ್ಗೂ ನೀವು ನೋಡಿದಾಗ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಕಾಮೆಂಟ್ ಮಾಡಿ. ಇದರಿಂದ ಏನಾಗುತ್ತೆ ಕೂಡ, ಇದರ ರೀಚ್ ಜಾಸ್ತಿ ಜನಕ್ಕೆ ಬೆಳೆಯುತ್ತೆ, ರೈತರಿಗೆ 100% ಉಪಯೋಗ ಆಗುತ್ತೆ ಸರ್. ಎರಡನೇದು, ಇಂಥ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಚಾನಲ್ ಅವ್ರು ಕೂಡ ತುಂಬ ಒಳ್ಳೆಯದಾಗುತ್ತೆ. ನಮ್ಮಂಥವ್ರು ಕೂಡ ಇಂಥ ಚಾನಲ್ ಅವ್ರನ್ನ ಮುಖಾಂತರ ನಿಮ್ಮನ್ನು ತಲುಪಲಿಕ್ಕೆ ಒಂದು ಅದ್ಭುತವಾದ ಸೋರ್ಸ್ ಕೂಡ ಕ್ರಿಯೇಟ್ ಆಗ್ತಾಯಿದೆ ಸರ್. ಫಾರ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಈ ಚಾನಲ್ ಇಲ್ಲ ಅಂದರೆ ನಾನು ನಿಮ್ಮನ್ನು ತಲುಪೋದಕ್ಕೆ ಏನು ಮಾಡ್ಬೇಕು ಸರ್? ಒಂದು ಮಾತಿಗೆ ಜಸ್ಟ್ ಯೂಟ್ಯೂಬ್ ಓಪನ್ ಮಾಡ್ತೀರಾ, ಫೇಸ್ಬುಕ್ ಓಪನ್ ಮಾಡ್ತೀರಾ, ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀರಾ, ನೋಡ್ತೀರಾ, ನಂಬ್ತೀರಾ, ತೊಗೊಂಬಿಡ್ತೀರಾ, ನಾವು ನಿಮ್ಗೊಂದಿಗೆ ಇರ್ತೀವಿ. ಇದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಇಂಥ ಯೂಟ್ಯೂಬ್ ಈ ಸೋಷಿಯಲ್ ಮೀಡಿಯಾ ಏನಿದೆಯೋ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ.
Thank you sir.